ಪ್ರತಿ ವರ್ಷದಂತೆ ತಿಮ್ಮಾಪುರದ ಮಾಧವಾನಂದ ಪ್ರಭುಜಿಯವರ ಆಶ್ರಮದಲ್ಲಿ ಸಪ್ತಾಹ ಕಾರ್ಯಕ್ರಮ ವಿಮಲ ಬ್ರಹ್ಮ ನಿರೂಪಣೆ ಮಾಡಿದ್ದಾರೆ. ಇಲ್ಲಿ ಅವರಿಗೆ ಎಲ್ಲ ಗುರುಬಂಧುಗಳ ಅನುಭವಗಳನ್ನು ಹೇಳಿದ್ದಾರೆ. ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ಗುರುಲಿಂಗ ಜಂಗಮ ಮಹಾರಾಜರು, ಬಾಬಾಸಾಹೇಬ್ ಮಹಾರಾಜರು ಆಗಿ ಹೋದಂಥ ಎಲ್ಲ ಮಹಾಪುರುಷರು ಪ್ರತಿಯೊಬ್ಬ ಮಾನವ ಮಹಾದೇವನಾಗಬಲ್ಲ, ದೇವ ಮಾನವನಾಗಬಲ್ಲ ಅಂತ ಹೇಳಿ. ಯಾಕಂತಂದ್ರೆ ಅವರು ಜ್ಞಾನಿಗಳು. ಬಸವಣ್ಣವ್ರು ಹೇಳಿದಾಗ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ಬರಡು ಹಯನೋದಯ, ವಿಷವು ಅಮೃತೋದಯ. ಅಂದರೆ ಆ ರೀತಿ ನಾವು ನಡೆದಾಗ ನಮ್ಮ ಜೀವನ, ನಮ್ಮ ಬದುಕು, ನಮ್ಮ ಆಯುಷ್ಯ, ನಮ್ಮ ಆತ್ಮನ ಉದ್ಧಾರ ಎದರಿಂದಪ್ಪ ಅಂತಂದರೆ ನಮ್ಮ ನಡೆ ನುಡಿಗಳ ಭಾಳ ಪರಿಶುದ್ಧತೆ ಇದ್ದಾಗ ಆತ್ಮ ಪರಮಾತ್ಮ ಆಗಿ ಪರಿವರ್ತನೆ ಆಗ್ತದೆ. ನಾವೆಲ್ಲ ಈ ಲೌಕಿಕದೊಳಗೆ ಅದು ಕರೆ ಇದು ಕರೆ ಏನೇನು, ಯಾಕಂದ್ರೆ ಮನುಷ್ಯನಿಗೆ ನೋಡ್ರ, ಸಂಸ್ಕಾರದಿಂದ ಸದ್ಗತಿ, ಸಂಸ್ಕಾರದಿಂದ ಪಾಪ, ಕೆಟ್ಟ ಸಂಸ್ಕಾರದಿಂದ ಪಾಪ ಕಾರ್ಯಗಳನ್ನು ಮಾಡಿ ಕೊನೆಗೆ ಅಧೋಗತಿ. ಸದ್ಗತಿನೂ ಈ ಜನ್ಮಕ್ಕೆ ಲಭ್ಯತೆ, ಅಧೋಗತಿನೂ ಅದನ್ನು ನಮ್ಮ ನಮ್ಮ ಕೈಯಿಂದ ನಾವು ಪ್ರಾಪ್ತಿ ಮಾಡ್ಕೊಳತ್ತೀವಿ. ಯಾಕಂದ್ರೆ ಮನುಷ್ಯ ಅವ ಅರಿಯದನ ಏನೇನು ಏನೇನು ವ್ಯಸನಕ್ಕೆ ಅಂಟುಕೊಂಡು ಜೀವನದಲ್ಲಿ ಮಾಡಲಾರ್ದಂಥ ಕೆಲಸಗಳನ್ನು ಮಾಡಿ ಕೊನೆಗೆ ಹೇಳ್ತಾರೆ, ಬಾಲ್ಯ, ಯೌವನ, ಮುಪ್ಪು ಮೂರು ಅವಸ್ಥೆಯಲ್ಲಿ ಕೊನೆಗೆ ಸಾಕಷ್ಟು ಮರುಗುತ್ತಾನ ಮನುಷ್ಯ. ಮಾಡಲಿಲ್ಲವೇ ತಪವು, ಮಾಡಲಿಲ್ಲವೇ. ಜ್ಞಾನಿಗಳ ಜೊತೆಗೆ, ಮಹಾತ್ಮರ ಜೊತೆಗೆ ಅವರು ನಮ್ಮ ಎದುರಿಗೆ ಬಂದರು, ಕೂತರು, ನಾಲ್ಕು ಮಾತು ಹೇಳಿದರು, ನಾವು ಅದನ್ನು ಕಿವ್ಯಾಗ ಹಾಕೊಳ್ಳಿಲ್ಲ, ಕೇಳಲಿಲ್ಲ, ಅನುಭವ ಮಾಡಿಕೊಳ್ಳಿಲ್ಲ ಅನ್ನೋದು ಅರಿವಾದಾಗ ಮನುಷ್ಯ ಎಲ್ಲನೂ ಕಳ್ಕೊಂಡಿರ್ತಾನೆ. ಹಲ್ಲು ಹೋಗಿರ್ತಾವ, ಕಿವಿ ಕೇಳಂಗಿಲ್ಲ, ದೃಷ್ಟಿ ಸರಿಯಾಗಿ ಪರಮಾತ್ಮನ ಮುಖದೃಷ್ಟಿ ನೋಡೋದಾಗಂಗಿಲ್ಲ, ಕೈ ಕಾಲುಗಳು ಎದ್ದು ನಿಂತು ಒಂದು ಎರಡು ಪದ ಪದ್ಯ ಅನ್ಬೇಕಂದ್ರೆ ಸಹಿತ ಆಗಂಗಿಲ್ಲ. ಕೈಯ ಕಾಲ ಕಣ್ಣ ಅಸ್ತಿತ್ವ. ಮೊನ್ನೆ ನಿನ್ನೊಬ್ರು ಹೇಳು, ಅಲ್ಲಿ ಸಿದ್ದಾಪುರ ಬರ್ತಾರೆ, ಎಲ್ ಪಾರ್ಟಿ ಸಿದ್ದ, ಅಲ್ಲೊಬ್ಬ ದೊಡ್ಡ ಪುಡಾರಿ ಮನುಷ್ಯ.
ದರ್ಪೇನು ಮಾತೇನೋ ಅವ್ನು ನೋಡ್ರಿ ನಮಸ್ಕಾರ ಅಂದ ಮಂದಿ ದೂರ ಹಾದು ಹೋಗ್ತಿದ್ರ ಅಂತ. ಅಂದ್ರೆ ಶರೀರ ಹೆಂಗೆ ಆಕೈತಿ. ಮೊನ್ನೆಯಿಂದ ಯಾರೋ ತೀರ್ಕೊಂಡಾಗ ಮಾತಾಡ್ಸಕ್ಕೆ ಬಂದಿದ್ದ, ಅವನು ಅಚ್ಚಿಗಿಚ್ಚಿಗೆ ನಾಲ್ಕು ಮಂದಿ ಕೂಡಿ ಕೈ ಹಿಡ್ಕೊಂಡು ಒದ್ದಾಡ್ಕೊತ ಯಾರ್ಯಾಡ್ಕೊತ ತೊಗೊಂಬಂದ್ರ. ಅಂದ್ರೆ ಅದರ ಅರ್ಥ ಈ ಅವಸ್ಥೆ ಮನುಷ್ಯನಿಗೆ ಪ್ರಾಪ್ತ ಆಗಿರ್ತೈತಿ. ಇದು ಎಲ್ಲರಿಗೂ ಶರೀರದೊಳಗೆ ಮುಪ್ಪು ಬರುವಂಥದ್ದು ಎಲ್ಲರಿಗೂ, ಸಾಧಕರಿಗೂ ಬರ್ತೈತಿ, ಪ್ರಪಂಚಿಕರಿಗೂ ಬರ್ತೈತಿ, ಪುಣ್ಯ ಮಾಡಿದವರಿಗೆ ಬರ್ತೈತಿ, ಪಾಪ ಮಾಡಿದವ್ರಿಗೆ ಮುಪ್ಪಂತೂ ಸಹಜ. ಹೆಂಗೆ ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ ಅನ್ನುವಂಥದ್ದು ಅದು ಸಹಜ ಕರೆ. ಆದ್ರೆ ಇರುವ ಬದುಕಿನಲ್ಲಿ ಶರೀರ ಶಾಶ್ವತವಲ್ಲ, ಆತ್ಮನನ್ನ ಜಾಗೃತಿ ಮಾಡ್ಕೊಳ್ಳೋ ಸಲುವಾಗಿ ಇದು ಅಧ್ಯಾತ್ಮ ಅಂತ ಹೇಳ್ತಾರೆ ಜ್ಞಾನಿಗಳು. ನಮ್ಮ ಜೀವನದೊಳಗೆ ನಾವು ಏನಪ್ಪ ಅಂತಂದ್ರೆ ಒಂದು ಸತ್ಕಾರ ಮಾಡಲಿಲ್ಲ, ಒಂದು ಪುಣ್ಯದ ಕೆಲಸ ಮಾಡಲಿಲ್ಲ, ನಾಲ್ಕು ಮಂದಿ ಸಾಧು ಸಂತರನ್ನ ಕರೆಸಲಿಲ್ಲ, ಅವರನ್ನು ಸಂತರ್ಪಣೆ ಮಾಡಲಿಲ್ಲ, ನಾಲ್ಕು ಶ್ವಾಸ ಧ್ಯಾನ ಮಾಡಲಿಲ್ಲ ಅನ್ನುವಂಥ ಕೊರಗೆ ನಮಗೆ ಕೊನೆಯ ಸಮಯ ಅಂದ್ರೆ ಅಂತಿಮ ಸಮಯದಲ್ಲಿ ಎಲ್ಲವೂ ಗೋಚರ ಆಕೈತಿ. ಆದ್ರೆ ಆ ಸಮಯ ಮೀರಿ ಹೋಗಿಬಿಟ್ಟಿರ್ತೈತಿ. ಅದಕ್ಕೆ ಅವರ ಜ್ಞಾನಿಗಳು ಹೇಳ್ತಾರೆ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯಾತ್ಮ. ಒಮ್ಮೆ ಬುದ್ಧ ದೇವ ಒಂದು ಊರಿಗೆ ಬಂದ. ದೊಡ್ಡ ಊರ, ದೊಡ್ಡ ಸಂಸ್ಥಾನ ಅಂತ ಊರ. ಅಲ್ಲಿ ಬಂದ ಎಲ್ಲ ಅನುಯಾಯಿಗಳು ಬಂದರು. ಅಲ್ಲಿ ಒಬ್ಬಾಕಿ ನರ್ತಕಿ ಇದ್ಲು. ಆಕೆ ಭಾಳ ಸಂಪತ್ತು ಗಳಿಸಿದ್ಲು. ರಾಜರಿಂದ ರಾಜಮಂಟಪದೊಳಗೆ ನರ್ತನ ಮಾಡಿ ಒಂದು ಮುತ್ತು ರತ್ನಗಳ ಎರಡು, ನಾ ಇಷ್ಟೆಲ್ಲ ಸಂಪತ್ತು ಗಳಿಸೀನಿ, ಇಷ್ಟೆಲ್ಲ ಸಂಪತ್ತು ಗಳಿಸೀನಿ ಅಂತ ಹೇಳಿ ಕೊನೆಗೆ ಆ ಬುದ್ಧ ದೇವನಿಗೆ ಭೇಟಿ ಆಗಾಕಂತ ಹೇಳಿ ಭಾಳ ಮಂದಿ ಕರೆದ್ರೆ ಆಕೆ ನಾ ಮೊದಲು ಬರಲಿಲ್ಲ. ಮುಂದೆ ಆಕೆ ಒಂದು ಸಲ ಸಹಜ ಈ ಪ್ರವಚನ ಹಿಂಗೆ ಕೇಳಾಕತ್ತಿ ಬಂದಾಗ ಮನಸ್ಸು ಪರಿವರ್ತನೆ ಆತು. ಪರಿವರ್ತನೆ ಆದ ತನ್ನ ಸಂಪತ್ತನ್ನೆಲ್ಲ ಬುದ್ಧದೇವನಿಗೆ ಅರ್ಪಣೆ ಮಾಡಿ, ಎಲ್ಲ ನಿನ್ನಪ್ಪ ಇನ್ನು ನೀ ಹೆಂಗೆ ಹೇಳ್ತಿ ಹೆಂಗೆ ನಾ ಬದುಕ್ತ ಅಂದಾಗ ಅವ್ನು ಹೇಳ್ದ, ಇದನ್ನೆಲ್ಲ ಸಂಪತ್ತು ತೊಗೊಂಡೋಗು, ನೀ ಎಲ್ಲಿ ಇಟ್ಕೊಂಡಲ್ಲೇ ಇರು, ಅಲ್ಲಿ ಒಂದು ಒಂದು ದೇವಾಲಯವನ್ನು ಕಟ್ಟು, ಕೂತು ಸಾಧನ ಮಾಡು ಅಂದಾಗ ನೀ ಯಾವಾಗ ನಾನು ಮಾಡ್ತೀನಿ ಎಲ್ಲ ಕಡೆ ಹೇಳಿದ್ದೆಲ್ಲ ಮಾಡ್ತೀನಿ, ನೀ ಯಾವಾಗ ಬರ್ತಿ? ನನಗೆ ತಿಳಿದಾಗ ಬರ್ತಾನ. ಅದ್ರ ಅರ್ಥ ಏನಂದ್ರೆ ನಮ್ಮ ಮನಸ್ಸು ಪರಿಶುದ್ಧ ಯಾವಾಗ ಎಲ್ಲಿವರೆಗೆ ಆಗಂಗಿಲ್ಲ ಅಲ್ಲಿವರೆಗೆ ನಮಗೆ ಪರಮಾತ್ಮನಿಗೆ ದರ್ಶನ ಸಮೀಪ ಆಗಂಗಿಲ್ಲ. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ಬಾಬಾ ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಎಷ್ಟೊಂದು ತ್ಯಾಗ ಮಾಡಿದ್ರಪ್ಪ ಅಂತಂದ್ರೆ, ಬಾಬಾ ಸಾಹೇಬ್ ಮಹಾರಾಜರಂಥವ್ರು ಏನೋ ಅವ್ರ ತಂದೆ ಅವ್ರಿಗೆ ಆರಾಮಿದ್ದಿದ್ದಿಲ್ಲ, ಸೀರಿಯಸ್ ಇತ್ತು, ಹಾಸಿಗೆ ಹಿಡಿದು ಮಕ್ಕೊಂಡಿದ್ರು. ಗಿರಿಮಲ್ಲೇಶ್ ಅವರು ಬಾಬಾ ಸಾಹೇಬ್ ಮಹಾರಾಜರು ಅವರು ಖಾಯಂ ಗುರುಲಿಂಗ ಮಹಾರಾಜರ ಅಲ್ಲಿ ನಿಂಬರಿಗೆ ಒಳಗೆ ಸತ್ಸಂಗ ಮಾಡ್ತಾರೆ, ಸತ್ಸಂಗಕ್ಕೆ ಹೋಗಿದ್ರು, ದಿನಾಲು ಹೋಗಿದ್ರು ಅವರು. ಸಪ್ತಾಹ ಕಾರ್ಯಕ್ರಮಕ್ಕೆ ಹೋಗೋದೈತಿ, ಪ್ರಸಾದ ಮಾಡೋದು, ಪುರಾಣ ಕೇಳೋದು, ಬರೋದು. ಒಂದು ದಿವಸ ಏನಾಯ್ತಪ್ಪ ಅಂತಂದ್ರೆ, ಬಾಬಾಸಾಹೇಬ್ ಮಹಾರಾಜರ ತಂದೆಯವರು ಭಾಳ ಸೀರಿಯಸ್ ಆಗಿದ್ದರು. ಬೆಳಗಿನ ಜಾವ ಇವ್ರು ಭೇಟಿಯಾಗಿ ಹೋಗ್ಬೇಕು ಅನ್ನೋದ್ರಾಗ ಅವರು ದೇಹ ತ್ಯಾಗ ಮಾಡಿಬಿಟ್ಟಿದ್ರು, ಶರೀರ ಶ್ವಾಸ ನಿಂತು ಬಿಟ್ಟಿತ್ತು. ಅವಾಗ ಬಾಬಾಸಾಹೇಬ್ ಮಹಾರಾಜರು ಹೇಳು ಅಂದ್ರೆ, ಅದನ್ನು ಈ ಸಂಪ್ರದಾಯದಲ್ಲಿ ಎಲ್ಲ ಜ್ಞಾನಿಗಳು ಹೇಳ್ಕೊತ ಬಂದಾರೆ. ಮನ್ಯಾಗ ಸತ್ತು ಹೆಣ ಇದ್ರು ಸಹಿತ ಸಪ್ತಾಹ ತಪ್ಪಿಸ್ಬಾರ್ದು ಅಂತ ಹೇಳ್ತಿದ್ರು ಅವರು ಗಿರಿಮಲ್ಲೇಶ್ವರ ಮಹಾರಾಜರಂತವ್ರು. ಹಂಗೆ ಬಾಬಾಸಾಹೇಬ್ ಮಹಾರಾಜ ಹೇಳತ್ತೆ, ನಾ ಸತ್ಸಂಗಕ್ಕೆ ಹೋಗಿ ಗುರುವಿಗೆ ಭೇಟಿಯಾಗಿ ಗುರುವಿನ ನಾಲ್ಕು ಮಾತು ಹಿತವಚನಗಳು ಕೇಳ್ಕೊಂಡು ಗುರುವಿನ ಪಾದ ದರ್ಶನ ಮಾಡ್ಕೊಂಡ್ ಬರೋವರೆಗೆ ಇದನ್ನ ಯಾರಿಗೆ ಪಬ್ಲಿಕ್ ಮಾಡಬೇಡ್ರ ಅಂತ ಹೇಳಿದ್ರತ್ತ ಅವ್ರು ಬಾಬಾಸಾಹೇಬ್ ಮಹಾರಾಜರು. ಒಂದು ಚಾದರ್ ಹೊಚ್ಚಿ ಹೋಗಿಬಿಟ್ರು ಅವ್ರು, ಅವ್ರ ತಂದೆಯವ್ರ ಶರೀರ ಮ್ಯಾಗ. ಆದರೂ ಆ ಸತ್ಸಂಗದ ಭಾಗಿಯಾದರು, ಪುರಾಣ ಕೇಳಿದ್ರು. ಪುರಾಣ ಕೇಳಿದ ಕೂಡಲೇ ಗುರುಗಳಿಗೆ ಭೇಟಿಯಾದರು. ನಮಸ್ಕಾರ ಮಾಡಿ ನಾ ಹೋಗಿ ಬರ್ತೀನಿ ಅಪ್ಪ ಅಂತ. ಏ ಹಂಗ ಕಿಪ ಊಟ ಮಾಡ್ಬೋದು ಗುರುಲಿಂಗ ಮಹಾರಾಜರು, ನಿನ್ನ ಸಲಾಗಿ ಹೋಳ್ಗೆ ಮಾಡಿಸೈತಿ ಊಟ ಮಾಡಿ ಹೋಗಂದ್ರು. ಆ ಮನೆಯೊಳಗೆ ಇಂಥದ್ದು ಅವನ ತಂದೆ ದೇವ ಶರೀರ ಬಿಟ್ಟಾರ. ಮತ್ತು ಅವರೇ ಗುರುಗಳ ಅವ್ರ ವಚನ ಮೀರಾಕ ಬರಂಗಿಲ್ಲ, ಅವರು ಊಟ ಮಾಡಿ ಹೋಗುತ್ತಾರೆ. ಅಂದ್ ಹಂಗಟ್ ಹಿಂಗಟ ಮನಸ್ಸು ಹಚ್ಚಿರ್ಲ ಅದನ್ನು ಊಟ ಮಾಡಿದ್ರು. ಊಟ ಮಾಡಿದ ಕೂಡಲೇ ಅವಾಗ ಅವರು ಗುರುಲಿಂಗ ಮಹಾರಾಜರು ಮತ್ತೆ ಭೇಟಿಯಾಗಿ ಹೋಗ್ಕೊಂಡ್ರಪ್ಪ ಅಂದ ಕೂಡಲೇ, ಏ ಊಟ ಮಾಡಿದೆ ಮನೆಗೆ ಒಂದು ನಾಲ್ಕು ಹೋಳ್ಗೆ ಕಟ್ಕೊಂಡು ಹೋಗಂದ್ರತ್ತ ಅವರು ಗುರುಲಿಂಗ ಮಹಾರಾಜ. ಇದು ಏನು ಸತ್ಯ ಪರೀಕ್ಷೆ ಏನೈತೆ ಅಂದಾರ ಎಲ್ಲದಕ್ಕೂ ಹ್ಞೂ ಅಂದರು. ನಾಲ್ಕೈದು ಹೋಳಿಗೆ ಕಟ್ಕೊಂಡು ಅವರು ಹೊಳ್ಳಿ ಬಹುಶಃ ಅಂದ್ರೆ ಜ್ಞಾನಿಗಳಿಗಿನ ವರಿಗಲ್ಲ ವರಿಗಲ್ಲ ಅನ್ನೋ ಒಂದು ಇರ್ತೈತಿ. ಅದು ಎದ್ರ ಸಲಾಗಿರ್ತೈತಪ್ಪ ಅಂದ್ರೆ ಬಂಗಾರವನ್ನು ಅದರ ಪರಿಶುದ್ಧತೆಯನ್ನು ಚೆಕ್ ಮಾಡಕ್ಕಿರ್ತೈತಿ. ವರಿಗಲ್ಲ ಬಂಗಾರವನ್ನು ಚೆಕ್ ಮಾಡ್ತೈತಿ. ಆದ್ರೆ ವರಿಗಲ್ಲಿಗೆ ಇಡ್ಲಿ ಹಚ್ಚಿ ತಿಕ್ಕಂಗಿಲ್ಲ, ಇಡ್ಲಿ ಚೆಕ್ ಮಾಡಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ಅದರ ಅವಶ್ಯಕತೆ ಅದಕ್ಕೆ ಇರಂಗಿಲ್ಲ. ನಾವೆಷ್ಟು ಪರಿಶುದ್ಧತೆ, ಎಷ್ಟು ನಾವು ಸತ್ಕಾರ್ಯದಿಂದ ನಡೀತೀವಲ್ಲ, ಪರಮಾತ್ಮ ಮತ್ತೆ ನಮ್ಮನ್ನ ಹೊರಗಲ್ಲಿಗೆ ಹಚ್ಚಿ ಪರೀಕ್ಷೆ ಮಾಡಿ ಯಾರು ಅತ್ಯಂತ ಭಕ್ತಿಯಿಂದ ನಡೀತಾರಲ್ಲ ಅವ್ರಿಗೇನ ಸತ್ವ ಪರೀಕ್ಷೆಗಳು ಇರ್ತಾವ. ಹೆಂಗೆ ನೋಡಿ ನೀವೆಲ್ಲ ಇತಿಹಾಸಗಳು ಹೆಂಗೆ ಬಂದಾವ, ಅವೆಲ್ಲ ರಾಜ್ಯ ತ್ಯಾಗ ಮಾಡುವಂಥ ಪರಿಸ್ಥಿತಿ ಬರ್ತಿಲ್ಲ ಹರಿಶ್ಚಂದ್ರನಿಗೆ. ಕನಸಿನೊಳಗೆ ರಾಜ್ಯ ತ್ಯಾಗ ಮಾಡಿದ್ದ ಖರೆ ಅವ. ಅವ ಮುಂದೆ ಪ್ರತ್ಯಕ್ಷ ಬಂದ ವಿಶ್ವಾಮಿತ್ರ ಎಲ್ಲವನ್ನೂ ಕಸ್ಕೊಂಡ, ಅನಾಥ ಆದ. ಹೆಂಡತೊಬ್ಬರು ಒಬ್ಬರು ಹಾಳಾದ, ತಾವೊಬ್ಬನ ಹಾಳಾದ.
ಆ ಮಗ ಒಂದು ಮನ್ಯಾಗ ಜೀತಾನ, ರಾಜ ವಂಶಸ್ಥರು ಅವ್ರು. ರಾಜರಿಗಿಂತ ಯಾಕೆ ಕಷ್ಟ ಬರ್ತೈತಿ ಅಂತಂದ್ರೆ ಅವು ಸತ್ಯ, ಎಲ್ಲಿ ಸತ್ಯ ಇರ್ತೈತಿ ಅಲ್ಲಿ ಹೊರಗಲ್ಲ ಇರ್ತೈತಿ. ಹಂಗೆ ಎಲ್ಲ ಆದ್ರೆ ಎಲ್ಲ ಕಡೆಗೆ ಸತ್ಯವನ್ನು ಗೆದ್ದು ಸತ್ಯ ಹರಿಶ್ಚಂದ್ರ ಮತ್ತೆ ತನ್ನ ಮರಳಿ ರಾಜ್ಯವನ್ನು ಪಡ್ಕೊಂಡು ಅಷ್ಟೇ ಅಲ್ಲ, ವಿಶ್ವಾಮಿತ್ರ ಏನಪ್ಪಾ ಅಂತಂದ್ರೆ ಪ್ರತಿ ಸೃಷ್ಟಿ ನಿರ್ಮಾಣ ಮಾಡುವಂಥ ಶಕ್ತಿಯನ್ನು ಗಳಿಸಿದಂಥ ವಿಶ್ವಾಮಿತ್ರ ತನ್ನ ಶಕ್ತಿಯನ್ನೆಲ್ಲ ಅವಂಗದ ರಾಜ್ಯನಿಗೆ ಹರಿಶ್ಚಂದ್ರನಿಗೆ ಧಾರೆ ಎರೆದು ಕೊಟ್ಟ. ಎದ್ರ ಸಲಾಗಿ? ಒಂದು ಸತ್ಯವನ್ನು ನಡೆದಿದ್ರ ಸಲಾಗಿ. ಹಂಗೆ ಈ ಸಂಪ್ರದಾಯ, ಗುರು ಪರಂಪರೆ ಇಲ್ಲೆಲ್ಲ ನೀವೆಲ್ಲ ಭಕ್ತಿ ಮಾರ್ಗದೊಳಗೆ ಬರ್ತೀರಿ. ಭಕ್ತಿ ಮಾಡೋದಂದ್ರೆ ನಾವು ನಮ್ಮ ಜೀವನದಲ್ಲಿ ವಿಚಾರ ಮಾಡಿ ಸೂಕ್ಷ್ಮ ನಾವೆಲ್ಲ ನೀವು ಇದೇನೋ ಒಂದು ಸಪ್ತಾಹ ಮಾಡ್ತಾರೋ, ಪ್ರಸಾದ ಮಾಡ್ತೀವಿ, ನಾಲ್ಕು ಹೂ ಒಗಿತೀವಿ, ನಾಲ್ಕು ಮಂದಿ ಬಂದು ಪ್ರವಚನ ಮಾಡ್ತಾರೋ, ಒಂದು ದಾಸೋಹ ಒಂದು ಒಂದು ನಾಲ್ಕು ಹೂ ಓದ್ತಾರೋ, ಹೂ ಹಾಕ್ತಾರೋ, ಇಷ್ಟ ಅಲ್ಲ. ಇದರ ಹಿಂದೆ ದೊಡ್ಡ ಶಕ್ತಿ ಐತಿ, ಧ್ಯಾನದ ಶಕ್ತಿ ಐತಿ. ಇದು ನಾವು ನೀವು ಮಾಡಲಿಲ್ಲ ಅಂದ್ರೆ ಬಿಡಲೆ, ಅಪಾರವಾದಂಥ ಶಕ್ತಿ ಗಳಿಸಿದಂಥ ಗುರುಲಿಂಗ ಮಹಾರಾಜರು, ಬಾಬಾ ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ತಪಸ್ಸರೆ ಎಲ್ಲಿ ಅವನ ಸ್ಮರಣೆ ನಡೀತೈತಿ ಅಲ್ಲಿ ಅವನ ಶಕ್ತಿ ಕೆಲಸ ಮಾಡ್ತಿರ್ತೈತಿ. ಆ ಶಕ್ತಿ ಯಾಕಂದ್ರೆ ನೀವೆಲ್ಲ ಈ ಒಂದು ಭಕ್ತಿ ಮಾರ್ಗ ನಿಮ್ಮ ಕಿವಿ ಒಳಗೆ ಸದಾಕಾಲ ನಿತ್ಯ ನೇಮಿ, ಪ್ರಾತಃ ಕಾಳಿ, ಮಧ್ಯಾಹ್ನ ಕಾಳಿ, ಸಾಯಂಕಾಳಿ, ನಾಮಸ್ಮರಣ ಸರ್ವಕಾಲ ಕರಿತ ಜಾವೆ. ನಾವು ಭಜನೆ ಅನ್ನಕತ್ತಿದ್ದೀವಿ, ಗುರುಗಳು ಪುರಾಣ ಕೇಳತ್ತಿದ್ದೀವಿ, ಸಾಧನೆ ಮಾಡ್ಲಾತಿದ್ದೀವಿ ಅನ್ನುವಂಥ ಮನುಷ್ಯನೊಳಗೆ ಸ್ವಲ್ಪ ಹೇಳ್ತಾರಲ್ಲ, ಮನದ ವಿಕಾರವಿಲ್ಲ ಸುಜ್ಞಾನಿಗೆ ತನುಗುಣ ದೋಷವಿಲ್ಲ. ನಮ್ಮ ಮನಸ್ಸು ಪರಿಶುದ್ಧವಾಗಿ ಇಟ್ಟುಕೊಂಡಿಲ್ಲ. ನಾವು ಪುರಾಣ ಪ್ರವಚನ ಭಜನೆ ಕೇಳಕ್ಕೆ ಬಂದಿದೆಯಲ್ಲ, ಇದೊಂದು ಆನಂದ, ಒಂದು ಕ್ಷಣ, ಅಮೌಲಿಕವಾದಂಥ ಒಂದು ಆನಂದ, ಅಮೌಲಿಕವಾದಂಥ ಒಂದು ಸಮಯ. ಇಂಥ ಸಮಯ ನಮಗೆ ಮರಳಿ ಮರಳಿ ಸಿಗಂಗಿಲ್ಲ. ಆದ್ದರಿಂದ ತಾವೆಲ್ಲ ಇಲ್ಲಿ ಕೂಡಿದಂಥ ಸಾಧು ಸಂತರು, ಶರಣರು, ತಾಯಂದಿರು, ಏನಪ್ಪ ಅಂತಂದ್ರೆ ದಿನನಿತ್ಯ ನಿಮ್ಮ ಕಾಯಕ, ನಿಮ್ಮ ಕೆಲಸ, ನಿಮ್ಮ ಮಾಡುವಂಥ ಕಾರ್ಯಗಳನ್ನು ಎಲ್ಲವನ್ನೂ ಮಾಡ್ರಿ. ಅದರ ಸಹಿತ ಈ ಪಾರಮಾರ್ಥ ಸಲುವಾಗಿ ರಾತ್ರಿ ಒಂದು 2 ತಾಸು ಭಜನೆ ಸಲುವಾಗಿ, ಬೆಳಗಿನ ಜಾವ ಒಂದು ಅರ್ಧ ತಾಸು 4, 4:30, 5 ಗಂಟೆ ಕಾಕಡಾರತಿ ಸಲುವಾಗಿ ಅದಕ್ಕೆ ಒಂದು ಸ್ವಲ್ಪ ಸಮಯ ಕೊಟ್ಟು ನಿತ್ಯ ನೇಮ ಉಪವಾಸ ಧ್ಯಾನ ಮಾಡ್ತಾ ಈ ಒಂದು ದಿನನಿತ್ಯ ಒಮ್ಮೆ ಆಶ್ರಮಕ್ಕೆ ಬಂದು ನಾವು ನಮಸ್ಕಾರ ಮಾಡಿ ಒಂದು ತಾಸು ಕೂತು ಧ್ಯಾನ ಮಾಡಿ ಆದಿವಪ್ಪ ಅಂತಂದ್ರೆ ಈ ಎಲ್ಲ ಈ ಪ್ರಪಂಚ ಎಲ್ಲ ಒಪ್ಪರಿ, ನಮ್ಮ ಜೀವನದಲ್ಲಿ ಆತ್ಮ ಅನ್ನೋದೊಂದು ಐತಿ, ಜೀವಾತ್ಮ. ಅದ ಪರಿವರ್ತನೆ ಆಗಿ ಪರಮಾತ್ಮನ ಸ್ವರೂಪ ತಾಳಿರ್ತೈತಿ. ನಾವು ಯಾಕಂದ್ರೆ ಜೀವನ ಮುಕ್ತಿ ಅಂತಾರೆ. ಮನುಷ್ಯ ಅಧ್ಯಾತ್ಮ ಮಾಡೋದನ್ನ ಜೀವನ ಮುಕ್ತಿ ಸಲುವಾಗಿ. ಇದು ಹೆಂಗೈತಿ ಅಂದ್ರೆ ಪ್ರಪಂಚ ಸಾಯಿ ಹೊತ್ನ್ಯಾಗ ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಅದು ಇದು ಸಂಪತ್ತು, ಆಸ್ತಿ, ಈ ಅಂತಸ್ತಿನ ವ್ಯಾಮೋಹ, ಆ ವ್ಯಾಮೋಹದೊಳಗೆ ಪ್ರಾಣ ಬಿಡ್ತಂದ್ರೆ ಪುನರಪಿ ಜನ್ಮ, ಮತ್ತೆ ಹುಟ್ಟು ಸಾವುಗಳ ಜೀವನ ಚಕ್ರ ಬೆನ್ನು ಹತ್ತಿದ್ದ.
ಅದೇ ಮನುಷ್ಯ ಹೆಂಗಾರು ಸಾಯೋದಿರ್ತೈತಿ. ಆದ್ರೆ ನಮ್ಮ ಇಂಥ ಒಂದು ಆಶ್ರಮ ಪ್ರತಿ ವರ್ಷ ಸಪ್ತಾಹ ಮಾಡ್ತಿದ್ದೀವಿ. ಗುರುಗಳು ಒಂದು ಪುರಾಣ ಹೇಳ್ತಿದ್ರು. ನಾವು ದಿನಾಲು ಭಜನೆ ನಿತ್ಯ ನಿಮ್ಮ ಧ್ಯಾನ ಮಾಡ್ತಿದ್ವಿ. ಅದೇ ಧ್ಯಾನನಪ್ಪ ಗುರು ಕೊಟ್ಟಂತ ಧ್ಯಾನನ ಹಿಡ್ಕೊಂಡು ನಾವು ಈ ದೇಹ ವಿಸರ್ಜನೆ ಶರೀರವನ್ನ ಬಿಟ್ಟು ಅದು ಮನುಷ್ಯನಿಗೆ ಸಾವು ಸಹಜ. ಆ ಧ್ಯಾನವನ್ನು ಹಿಡ್ಕೊಂಡು ನಾವು ಶರೀರ ಬಿಟ್ಟು ಅಂದ್ರೆ ಅದೇ ಜೀವನ್ ಮುಕ್ತಿ ಅಂತ ಅವ್ರ ಜ್ಞಾನಿಗಳು ಹೇಳ್ಯಾರ. ಆ ಜೀವನ್ ಮುಕ್ತಿ ಕೊಡುವಂಥ ಸಾಮರ್ಥ್ಯವುಳ್ಳಂಥ ಸದ್ಗುರುಗಳನ್ನ ನಾವು ನೀವೆಲ್ಲ ಸ್ಮರಿಸಿ. ಯಾಕಂದ್ರೆ ಗುರುಲಿಂಗ ಜಂಗಮ ಮಹಾರಾಜರು, ಭಾವಸಾಹೇಬ ಮಹಾರಾಜ, ಐನಾಥ್ ಪ್ರಭು ಸಂಗಮೇಶ್ವರ ಮಹಾರಾಜರು, ಆಗಿ ಹೋದಂಥ ಎಲ್ಲ ಮಹಾಪುರುಷರು ನೋಡ್ರಿ, ಅವ್ರ ಕೆಲವೊಂದು ಸಂಪ್ರದಾಯ ಗುರು ಪರಂಪರೆ ಎಷ್ಟು ಅಮೌಲಿಕವಾದ. ನಿಮ್ಮೆಲ್ಲ ನಿಮಗೆ ಅರಿಯಾದ್ರೆ ನಿಮ್ಮ ಪ್ರಪಂಚನ ಸುಧಾರಣೆ ಮಾಡುವಂಥ ಶಕ್ತಿ ಸದ್ಗುರುನಲ್ಲಿ ಇರ್ತೈತಿ. ನಿಮಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಪ್ರಪಂಚ ಆಟೋಮೆಟಿಕ್ ಸುಧಾರಣೆ. ನಮಗೆ ಏನೋ ಒಂದು ದೊಡ್ಡ ಒಂದು ಏನಪ್ಪಾ ಅಂತಂದ್ರೆ ಗಂಡಾಂತರ ಬಂದು ಒದಗಿತ್ತಂದ್ರೆ ಸಹಿತ ಅದನ್ನೆಲ್ಲ ಒಂದು ಸುಮ್ಮ ಒಂದು ಸಣ್ಣ ಮುಳ್ಳು ಚುಚ್ಚಿದಂಗೆ ಮಾಡಿ ಪರಮಾತ್ಮದ್ರಾಗಿಂದ ಪಾರ್ ಮಾಡುವಂಥದ್ದು. ನಾವು ಹೇಳ್ತಾರೆ ಸ್ಮರಣ ದೇವಾಚಿ ಕರಾಯ ಸದಾ ಕಾಲ ನಮ್ಮ ಪ್ರಪಂಚದೊಳಗಿರಲಿ, ಕಾಯಕದೊಳಗಿರಲಿ, ಎದರೊಳಗಿರಲಿ, ಅವ್ರ ಹೇಳ್ತಾರೆ ಚಾಲತಾ ಬೋಲ್ತಾ ದಂಧಾ ಕರಿತಾತೆ. ಹಂಗೆ ನಾವು ಏನೇ ಮಾಡಲಿ ಎಲ್ಲದರಾಗೂ ಗುರುನಾಮ ಸ್ಮರಣೆಯನ್ನು ಮಾಡ್ತಾ ನಾವು ಕಾಲಹರಣ ನಮ್ಮ ಆಯುಷ್ಯವನ್ನು ಕಳೆದೇವತ್ತಂದ್ರೆ ನಾವು ಪ್ರತಿಯೊಬ್ಬರ ಜೀವನ ಮುಕ್ತರು ಆಗ್ಲಾಕ ಆ ಸದ್ಗುರುನಾಥ ಕಾರಣೀಭೂತದಾನ ತಿಳ್ಕೊಂಡು ಇವತ್ತಿನ ದಿವಸ ಎಲ್ಲ ತಿಮ್ಮಾಪುರದಲ್ಲಿ ಇನ್ನು ನಾಳೆ ಈ ಸದ್ಯ 1, 1:30 ಲಕ್ಷ್ಮೇಶ್ವರದ ಕಾರ್ಯಕ್ರಮ, ಅಲ್ಲಿ ಪುಷ್ಪವೃಷ್ಟಿ ಕಾರ್ಯಕ್ರಮ ಆಕೈತಿ. ತಾವೆಲ್ಲ ಪ್ರತಿ ವರ್ಷವೂ ಇದೊಂದು ಅಮೂಲ್ಯವಾದಂಥ ಸಮಯ ಈ ಒಂದು ಅಧ್ಯಾತ್ಮದೊಳಗೆ ಕಳೀತೀರಿ. ತಾವೆಲ್ಲರೂ ನೆನಪಿಡಬೇಕು ಸರಿಯಾಗಿ. ದಿನನಿತ್ಯ ದಿವಸದೊಳಗೆ ಎರಡು ಸಲ ಯಾಕೋತಕ ಆಶ್ರಮಕ್ಕೆ ದರ್ಶನ ತಗೋಬೇಕು. ರಾತ್ರಿ 12 ಆದಂಗೆ ಮಾಡೋರು ಮಾಡ್ತಿರ್ತಾರೆ, ನಮಗೆ ಬರಲಿ ಬಿಡಲಿ, ಕೂತು ಧ್ಯಾನ ಮಾಡ್ತಾ ಒಂದು ನಾಲ್ಕು ಶ್ವಾಸ ಧ್ಯಾನ ಮಾಡ್ತಾ ಅವ್ರು ಕೂಡ ಭಜನೆ ಗಂಟಿ ಬಾರಿಸಿ ಆ ನಾದವನ್ನು ಕಿವ್ಯಾಗ ಕೇಳ್ಕೊಂಡು ಅದೇ ನಾದನ ನಿದ್ರೆಯೊಳಗೆ ಅದೇ ನಾದದೊಳಗೆ ಜಾರಿ ನಾವು ಧ್ಯಾನ ಹಿಡ್ಕೊಂಡು ಹೋದಿವಪ್ಪ ಅಂತಂದ್ರೆ ನಾವು ಜೀವನ್ಮುಕ್ತರಾಗ್ತೀವಿ ಅನ್ನುವಂಥದ್ದನ್ನು ಸಂದೇಶವನ್ನು ಸದ್ಗುರುಗಳು ಹೇಳಿದ್ದಾರೆ. ಆ ಪ್ರಕಾರ ಅಭ್ಯಾಸ ಮಾಡ್ತಾವೆಲ್ಲರೂ ಸಾಧಕ ಜೀವಿಗಳಾಗಿ ಜೀವನ್ಮುಕ್ತರಾಗಲಿ ಅಂತ ಬೇಡ್ಕೊಂಡು ಎರಡು ಮಾತು ನಾ ಮುಗಿಸ್ತೀನಿ.
ಸದ್ಯ ಹೂ ಬೀಳ್ತಾವು, ದಯವಿಟ್ಟು ಹೊರಗಿದ್ದಂಥ ಕಾರ್ಯಕರ್ತರು ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಒಳಗೆ ಬರ್ರಿ.